ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ನೀರಾಗಿರುವಂತಹ ಗೋಧಿ ಹಿಟ್ಟನ್ನು ಕಡಾಯಿಗೆ ಹಾಕ್ಬಿಟ್ಟು ಒಂದು ಅದ್ಭುತವಾಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಥಟ್ಟಂತ ಮಾಡ್ಬೋದು, ರುಚಿ ಅಂತೂ ಸಖತ್ತಾಗಿರುತ್ತೆ. ಖಂಡಿತ ಮಿಸ್ ಮಾಡಬೇಡಿ, ಫುಲ್ಲಾಗಿ ವಿಡಿಯೋ ನೋಡಿಬಿಟ್ಟು ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಇದು ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಎಲ್ಲ ನೋಡ್ಕೊಂಡು ಬರೋಣ. ಅದಕ್ಕೋಸ್ಕರ ಮೊದಲು ನೋಡಿ ನಾನಿಲ್ಲಿ 2 ಪೀಸ್ ಬೆಲ್ಲದ ಅಚ್ಚು ಇದೆಯಲ್ಲ ನೋಡಿ, ಈ ಸೈಜಲ್ಲಿ ಇರೋದು 2 ಪೀಸ್ ತಗೊಂಡಿದ್ದೀನಿ. ಅದಕ್ಕೊಂದು 1/4 ಕಪ್ ನೀರು ಹಾಕ್ಬಿಟ್ಟು ಇದನ್ನು ಪಾಕ ಮಾಡಬೇಕು. ನೋಡಿ ಈ ಹದಕ್ಕೆ ಬರಬೇಕು, ಇದು ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ ಆಮೇಲೆ ಬೇಕಾಗಿರೋದು ಗೋಧಿ ಹಿಟ್ಟು. ನಾನು ಇವತ್ತು ಈ ಗ್ಲಾಸಲ್ಲಿ ತಗೊಂಡಿರೋದು ನೋಡಿ, ಇದರಲ್ಲಿ 1 ಗ್ಲಾಸ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನೆಕ್ಸ್ಟ್ ನಾವು ನೀರೆಲ್ಲ ಸೇರಿಸುವಾಗ ಇದೇ ಗ್ಲಾಸ್ ಉಪಯೋಗಿಸ್ಕೊಂಡು ಸೇರಿಸಬೇಕು. ಅದು ಕಾರಣ ಅಂದರೆ ಇದು ಅರ್ಧ ಕಪ್ ಅಳತೆಯಲ್ಲಿ ಮಾಡಿರುವಂಥದ್ದು. ನೋಡಿ ಅದಕ್ಕೆ 1 ಗ್ಲಾಸ್ ಗೋಧಿ ಹಿಟ್ಟಿಗೆ 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಕರೆಕ್ಟಾಗಿ 3 ಗ್ಲಾಸ್ ನೀರು ಹಾಕ್ಬಿಟ್ಟು ಇದನ್ನು ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು. ಸ್ವಲ್ಪನೂ ಗಂಟು ಕಟ್ಕೋಬಾರ್ದು, ಆದ ಕಾರಣ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಹಿಟ್ಟು ರೆಡಿಯಾಗಿದೆ. ಇವಾಗ ಒಂದು ವೇಳೆ ಗಂಟಿದ್ರೆ ನೀವು ಇದನ್ನು ಉಪಯೋಗಿಸುವಾಗ ಸೋಸಿ ಉಪಯೋಗಿಸ್ಕೊಳ್ಳಿ. ಆ ಥರ ಏನಾದರೂ ಗಂಟಿದ್ರೆ ಅದರಲ್ಲಿ ನಿಂತ್ಬಿಡುತ್ತೆ ಅಲ್ವಾ, ಆ ರೀತಿ. ಇದರಲ್ಲಿ ನೋಡಿ ಕರೆಕ್ಟಾಗಿದೆ, ಸ್ವಲ್ಪನೂ ಗಂಟು ಇಲ್ಲ. ನೆಕ್ಸ್ಟ್ ಒಂದು ಕಡಾಯಿ ತಗೊಳ್ಳಿ, ಅದಕ್ಕೆ ನಾನಿಲ್ಲಿ ರೆಡಿ ಮಾಡಿಟ್ಟಿರುವ ಹಿಟ್ಟು ಇದೆಯಲ್ವ ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ನೋಡಿ ಈ ರೀತಿ ನೋಡುವಾಗಲೇ ಗೊತ್ತಾಗುತ್ತೆ ಸ್ವಲ್ಪನೂ ಗಂಟು ಕಟ್ಕೊಂಡಿಲ್ಲ, ಆದ ಕಾರಣ ನಾನು ಈ ರೀತಿ ಒಂದೊಂದೇ ಹಾಕ್ತಾ ಇರೋದು. ನೋಡಿ ಈ ರೀತಿ ಬಂದಿದೆ. ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಕೈ ಆಡಿಸ್ತಾ ಇರಬೇಕು. ಈ ಗೋಧಿ ಹಿಟ್ಟು ಚೆನ್ನಾಗಿ ಬೆಂದು ಸಿಗಬೇಕು ನಮಗೆ. ನೋಡಿ ಇದೇ ರೀತಿ ಸ್ವಲ್ಪ ಮೀಡಿಯಂ ಅಂದರೆ ಮೀಡಿಯಂ ಉರಿಯಲ್ಲಿ ಇಟ್ಕೊಂಡೇ ಇದನ್ನು ಮಾಡಬೇಕು. ಸಡನ್ನಾಗಿ ಮಾಡಿಬಿಟ್ರೆ ಬೇಗ ಗಟ್ಟಿ ಆಗಿಬಿಡುತ್ತೆ. ಇದೇ ರೀತಿ ಕೈ ಆಡಿಸ್ತಾ ಬನ್ನಿ, ಅವಾಗ ಸ್ವಲ್ಪ ಗಟ್ಟಿ ಆಗುತ್ತೆ, ಅಂದರೆ ಗೋಧಿ ಹಿಟ್ಟೆಲ್ಲ ಬೆಂದು ಸಿಗುತ್ತೆ ನಮಗೆ. ನೋಡಿ ಇದೇ ರೀತಿ ಕೈ ಆಡಿಸ್ತಾ ಬಂದರೆ ಆಯಿತು. ನೋಡಿ ಇವಾಗ ನೋಡಿ ಗೋಧಿ ಹಿಟ್ಟು ಗಟ್ಟಿ ಆಗ್ತಾ ಬಂದಿದೆ. ಕಡಿಮೆ ಉರಿಯಲ್ಲೇ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇವಾಗ ನಾನು ಕಡಿಮೆ ಮತ್ತು ಮೀಡಿಯಮಿಂದ ಕಡಿಮೆ ಉರಿಗೆ ಹಾಕ್ಕೊಂಡಿದ್ದೀನಿ. ಇದೇ ರೀತಿ ಕೈ ಆಡಿಸ್ತಾ ಬನ್ನಿ. ನೋಡಿ ಇವಾಗ ಕರೆಕ್ಟಾಗಿ ಗೋಧಿ ಹಿಟ್ಟೆಲ್ಲ ಬೆಂದು ಸಿಕ್ಕಿದೆ ನಮಗೆ. ಸ್ವಲ್ಪನೂ ಇಲ್ಲೂ ಹಾಗೆ ನಾವು ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದ್ರೆ ಅಲ್ಲಲ್ಲಿ ಗಂಟು ಅಂದರೆ ಗಟ್ಟಿ ಆಗ್ಬಿಡುತ್ತೆ. ಆ ರೀತಿ ಬರಬಾರ್ದು, ಒಳ್ಳೆ ಕರೆಕ್ಟಾಗಿ ಫೈನ್ ಆಗಿ ಇರಬೇಕು. ನೋಡಿ ಇದೇ ರೀತಿ ಇದನ್ನು ಬಡ್ದು ಬಡ್ದು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇವಾಗ ಗೋಧಿ ಹಿಟ್ಟೆಲ್ಲ ನಮಗೆ ಕರೆಕ್ಟಾಗಿ ಬೆಂದು ಸಿಕ್ಕಿದೆ. ಇನ್ನು ನಮಗೆ ಇದಕ್ಕೆ ಹಾಕಬೇಕಾಗಿರೋದು ನಾವು ಆವಾಗ ರೆಡಿ ಮಾಡಿಟ್ಟಿರುವಂಥ ಬೆಲ್ಲದ ಪಾಕ ಇದೆಯಲ್ವಾ, ಅದನ್ನು ಅದೇ ರೀತಿ ಸೋಸಿ ಉಪಯೋಗಿಸ್ತಾ ಇದ್ದೀನಿ ನಾನು. ಏನಾದರೂ ಕಸ ಏನಾದರೂ ಇದ್ದರೆ ಹೋಗಲಿ ಅಂತ. ನೋಡಿ ಈ ರೀತಿ ಸೋಸಿ ಉಪಯೋಗಿಸ್ಕೊಳ್ಳಿ. ಅದೇ ರೀತಿ ಒಂದು ಬದಿಯಿಂದ ಇದೇ ರೀತಿ ಮಿಕ್ಸ್ ಮಾಡ್ತಾನೂ ಇರಬೇಕು, ಎಲ್ಲ ಕೂಡ ಹಾಕ್ಕೊಳ್ಳಿ. ನೋಡಿ ಇವಾಗ ಎಲ್ಲ ಪಾಕ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಬೇಕು, ಅದೊಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಿಕ್ಕೆ ಸ್ವೀಟ್ ಆದರೂ. ನೋಡಿ ಈ ರೀತಿ ಕೈ ಆಡಿಸ್ತಾ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಎಲ್ಲ ಸಿಕ್ಕಿದೆ ಅಂತ ನೋಡಿ. ಇನ್ನು ಇದೇ ರೀತಿ ಕೈ ಆಡಿಸ್ತಾ ಬನ್ನಿ, ಸೆಟ್ಟಾಗಿ ಬರಬೇಕು.
ಕಲರ್ ನೋಡಿ ಯಾವ ರೀತಿ ಬಂದಿದೆ ಅಂತ. ಅದೇ ರೀತಿ ಸ್ವಲ್ಪನೂ ಗಂಟು ಕಟ್ಕೊಂಡಿಲ್ಲ. ಇನ್ನು ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ನಾವು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಆ ಥರ ಏನಿಲ್ಲ, ಸಿಂಪಲಾಗಿ ಮಾಡುವಂಥ ಒಂದು ರೆಸಿಪಿ. ನಿಮಗೊಂದು ಥಟ್ಟಂತ ಒಂದು ಹೆಲ್ದಿ ಆಗಿರೋ ಒಂದು ಸ್ವೀಟ್ ತಿನ್ನಬೇಕು ಅಂತ ಅನಿಸಿದರೆ ಖಂಡಿತ ಇದನ್ನು ರೆಡಿ ಮಾಡ್ಬೋದು. ಗೋಧಿ ಹಿಟ್ಟು ಎಲ್ಲರ ಮನೆಯಲ್ಲಿ ಕಾಮನ್ ಆಗಿ ಇರುತ್ತೆ ನೋಡಿ. ಈ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು. ಇದುವರೆಗೆ ನಾವು ಇದಕ್ಕೆ ತುಪ್ಪ ಹಾಕ್ಕೊಂಡಿಲ್ಲ. ಇನ್ನು ನಾವು ಒಂದೊಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಮಿಕ್ಸ್ ಮಾಡಬೇಕು. ಒಮ್ಮೆಲೆ ಹಾಕಬೇಡಿ, ಮೊದಲು ಒಂದು ಟೀ ಸ್ಪೂನ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಆ ತುಪ್ಪ ಎಲ್ಲ ಎಳ್ಕೊಂಡ ಮೇಲೆ ನೆಕ್ಸ್ಟ್ ಹಾಕ್ಕೊಂಡ್ರೆ ಆಯಿತು. ಅದೇ ರೀತಿ ನಾವು ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದು ಟೀ ಸ್ಪೂನ್ನಷ್ಟು ಹಾಕಿದ್ದೀನಿ. ಇವಾಗ ತುಪ್ಪ ಎಲ್ಲ ಎಳ್ಕೊಂಡಿದೆ ನೋಡಿ. ಇವಾಗ ಇನ್ನು ನೆಕ್ಸ್ಟ್ ಒಂದು ಟೀ ಸ್ಪೂನ್ ಹಾಕ್ಕೊಂಡ್ರೆ ಆಯಿತು. ಇವಾಗ ಎರಡನೇ ಟೀ ಸ್ಪೂನ್ ಹಾಕ್ತಾ ಇದ್ದೀನಿ ನಾನು. ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂರನೇ ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಅದು ಅದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತುಪ್ಪ ಎಲ್ಲ ಎಳಿತಾ ಇದೆ ಇವಾಗ, ಎಷ್ಟು ಕರೆಕ್ಟಾಗಿ ಬರ್ತಾ ಇದೆ ಅಂತ ನೋಡಿ. ಲೋ ಮಾತ್ರ, ಫ್ಲೇಮ್ ಮಾತ್ರ ಅದೇ ಇರಲಿ, ಉರಿ ಅದೇ ಇರಲಿ. ನೋಡಿ, ಇವಾಗ ನಾಲ್ಕನೇ ಟೀ ಸ್ಪೂನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಪುನಃ ಒಂದು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ ಬರಬೇಕಂದ್ರೆ ನಾವು ಹಾಕ್ಕೊಂಡಿರೋ ತುಪ್ಪ ಎಲ್ಲ ನೋಡಿ ಸ್ವಲ್ಪ ಹೊರಗಡೆ ಬರ್ತಾ ಇದೆ. ಈ ಸ್ಟೇಜಿಗೆ ಬಂದರೆ ಸಾಕು. ಇದಿವಾಗ ನಾನು ನಾನ್ ಸ್ಟಿಕ್ ಅಲ್ಲ ಉಪಯೋಗಿಸಿರೋದು, ಪ್ಯಾನ್ ಆದರೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾ ಇದೆ ಅಂತ. ಈ ಹದಕ್ಕೆ ಬರಬೇಕು. ನಾನ್ ಸ್ಟಿಕ್ ಆದರೆ ಕರೆಕ್ಟ್ ಎದ್ದು ಬರುತ್ತೆ. ಸಾಕು, ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ತಾ ಇದ್ದೀನಿ, ಬೌಲಲ್ಲಿ ಹಾಕ್ತಾ ಇರೋದು. ಇನ್ನು ಇದು ಫುಲ್ಲಾಗಿ ಆರಬೇಕು, ಆಮೇಲೆ ಮಾತ್ರ ನಮಗೆ ಇದನ್ನು ಬೇಕಿದ್ರೆ ಇವಾಗ ಬಿಸಿ ಬಿಸಿಯಾಗಿ ನಿಮಗೆ ಪೀಸ್ ಪೀಸಾಗಿ ಬೇಡ, ಹಾಗೆ ಸರ್ವ್ ಮಾಡ್ತೀರಿ ಬಿಸಿ ಬಿಸಿಯಾಗಿಯೇ ಮಾಡ್ಬೋದು. ನೋಡಿ, ಇವಾಗ ಫುಲ್ಲಾಗಿ ಆರಿದೆ. ಗೋಧಿ ಹಿಟ್ಟಿನಿಂದ ಮಾಡಿರುವಂತಹ ಒಂದು ಅದ್ಭುತವಾಗಿರುವಂತಹ, ಬಾಯಲ್ಲಿಟ್ಟರೆ ಕರಗಿ ಹೋಗುವಂಥ ಒಂದು halwa ಇಲ್ಲಿ ರೆಡಿ ಆಗಿದೆ. ಅದು ಹೆಲ್ದಿ ಆಗಿರುವಂಥ halwa ಇದು. ನಾನು ಇದಕ್ಕೆ ಗೋಡಂಬಿ, ದ್ರಾಕ್ಷಿ ಆ ಥರ ಏನು ಹಾಕ್ಕೊಂಡಿಲ್ಲ, ಪ್ಲೇನ್ ಆಗಿ ಮಾಡಿರೋದು. ನಿಮಗೆ ಬೇಕಿದ್ರೆ ಹಾಕ್ಬೋದು, ಆದರೆ ಈ ಪ್ಲೇನ್ ಆಗಿ ತಿಂದರೆ ಇದು ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಸಾಕು, ಕರಗಿ ಹೋಗುತ್ತೆ, ಅಷ್ಟು ಸೂಪರ್ ಆಗಿರುತ್ತೆ. ಖಂಡಿತ ಮಿಸ್ ಮಾಡಬೇಡಿ, ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ಗೆ ಮಾತ್ರ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ಸಿಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಓಕೆ, ಇನ್ನೊಂದು ಹೊಸ ವೆರೈಟಿ ಹೆಲ್ದಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬರ್ತೀನಿ. Okay, thank you.